ಗಾಯಗೊಂಡ ಬೈಕ್ ಸವಾರರನ್ನ ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದ ಸಂಸದ ಜಗದೀಶ್ ಶೆಟ್ಟರ್. ಬೈಕ್ ಮತ್ತು ಕಾರ್ ನಡುವೆ ಸಂಭವಿಸಿದ ಅಪಘಾತದ ವೇಳೆ ತೀವ್ರ ಗಾಯಗೊಂಡು ರಸ್ತೆ ಮಧ್ಯೆ ನರಳಾಡುತ್ತಿದ್ದ ಬೈಕ್ ಸವಾರನನ್ನ ಸಂಸದ ಜಗದೀಶ್ ಶೆಟ್ಟರ್ ತಮ್ಮ ಹೈಸ್ಕಾಟ್ ವಾಹನದ ಮೂಲಕ ಆಸ್ಪತ್ರೆಗೆ ಸಾಗಿಸಿ ಗುರುವಾರ ಮಾನವೀಯತೆ ಮೆರೆದರು. ತಾಲೂಕಿನ ಆನಿಗೋಳ ನಯಾನಗರ ಗ್ರಾಮಗಳ ಮಧ್ಯ ದ್ವಿಚಕ್ರ ವಾಹನ ಹಾಗೂ ಕಾರ್ ನಡುವೆ ಅಪಘಾತ ಸಂಭವಿಸಿ ನಡು ರಸ್ತೆಯಲ್ಲಿ ಗಾಯಗೊಂಡು ತೀವ್ರ ರಕ್ತಸ್ರಾವದಿಂದ ನರಳಾಡುತ್ತಿದ್ದ ಬೈಕ್ ಸವಾರನ ಚಿಕಿತ್ಸೆಗೆ ದಾರಿ ಹೋಕರರು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರೂ ಒಂದು ಗಂಟೆ ಬರಲಿಲ್ಲ. ಇದೇ ಮಾರ್ಗದಲ್ಲಿ ಬಿಜೆಪಿ ಕಾರ್ಯಕರ್ತ ಮದುವೆ ಸಮಾರಂಭಕ್ಕೆ ತೆರಳುತ್ತಿದ್ದ ಸಂಸದ ಜಗದೀಶ್ ಶೆಟ್ಟರ್ ಅಪಘಾತ ಸ್ಥಳದಲ್ಲಿ ಗಾಯಗೊಂಡ ನವಲಗುಂದ ತಾಲೂಕು ಶಿರೂರು ಗ್ರಾಮದ ಬಸವರಾಜ ರಾಗಿ ನಲವತ್ತೆಂಟು ವರ್ಷ ಶಾಂತ ವೀರಗೌಡ್ ಪಾಟೀಲ್ ಅವರನ್ನ ತಮ್ಮದೇ ವಾಹನದಲ್ಲಿ ಬೈಲಹೊಂಗಲದ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಸಾಗಿಸಿ ಮಾನವೀಯತೆ ಮೆರೆದಿದ್ದಾರೆ. ಘಟನಾ ಸ್ಥಳಕ್ಕೆ ಜನಜಂಗುಳಿ ಹೆಚ್ಚಿತ್ತು.